ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಮ Ravi Fire Brand YouTube ಚಾನಲ್ಗೆ ಸ್ವಾಗತ. ತುಂಬ ದಿನದಿಂದ ಹೊಸ ರೇಷನ್ ಕಾರ್ಡನ್ನು ಯಾವಾಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀರಾ. ಅದೇ ರೀತಿಯಾಗಿ ಈಗ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಬಿಟ್ಟಿದ್ದಾರೆ. ಅಂದರೆ ರೇಷನ್ ಕಾರ್ಡ್ಗೆ ಸೇರಿಸೋದಾಗಿರ್ಬೋದು, ರೇಷನ್ ಕಾರ್ಡಿಂದ ಡಿಲೀಟ್ ಮಾಡೋದಾಗಿರ್ಬೋದು, ಅಥವಾ ಕುಟುಂಬದ ಮುಖ್ಯಸ್ಥರನ್ನು ಬದಲಾವಣೆ ಮಾಡೋದಾಗಿರ್ಬೋದು, ರೇಷನ್ ಕಾರ್ಡಿಂದ ಡಿಲೀಟ್ ಮಾಡೋದಾಗಿರ್ಬೋದು, ಏನೇ ಆಗಿರ್ಬೋದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಬಿಟ್ಟಿದ್ದಾರೆ. ಸೊ ಈ ತಿದ್ದುಪಡಿ ಯಾವತ್ತು ಕೊನೆಯ ದಿನಾಂಕ? ನಂತರ ನೀವು ತಿದ್ದುಪಡಿಯನ್ನು ಮಾಡಿಸಿದಾಗ ಸೈಬರ್ ಸೆಂಟರಲ್ಲಿ ಒಂದು ಅಕ್ನಾಲಜ್ಮೆಂಟನ್ನು ಕೊಟ್ಟಿರ್ತಾರೆ. ಅದನ್ನು ನೀವು ನಿಮ್ಮ ಫುಡ್ ಆಫೀಸ್ಗೆ ಎತ್ಕೊಂಡೋದ್ರೆ ಇನ್ನೂ ಅಪ್ರೂವಲ್ ಮಾಡುವಂತಹ ಆಪ್ಷನನ್ನು ಬಿಟ್ಟಿಲ್ಲ ಅಂತ ಹೇಳ್ತಾರೆ. ಯಾವ ಡೇಟಿಂದ ನೀವು ಅರ್ಜಿ ಹಾಕಿದಂಥ ಅಪ್ಲಿಕೇಶನನ್ನು ಅಪ್ರೂವಲ್ ಮಾಡ್ತಾರೆ, ಯಾವ ಡೇಟಿಂದ ಪ್ರಾರಂಭವಾಗುತ್ತೆ, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಹಾಗಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದೇ ರೀತಿಯಾಗಿ ಇಲ್ಲಿವರೆಗೂ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವ್ರು ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮೊದಲು ರೇಷನ್ ಕಾರ್ಡ್ಗೆ ಮಕ್ಕಳನ್ನು ಸೇರಿಸೋದಾಗಿರ್ಬೋದು, ದೊಡ್ಡವರನ್ನು ಸೇರಿಸೋದಾಗಿರ್ಬೋದು, ಏನೆಲ್ಲ ದಾಖಲಾತಿಗಳು ಬೇಕು ಅಂತ ಹೇಳ್ತೀನಿ. ನಂತರ ರೇಷನ್ ಕಾರ್ಡ್ ತಿದ್ದುಪಡಿ ಕೊನೆ ದಿನಾಂಕ ಯಾವತ್ತು ಅಂತ ತಿಳಿಸ್ತೀನಿ. ಮೊದಲು ರೇಷನ್ ಕಾರ್ಡ್ಗೆ 5 ವರ್ಷದೊಳಗಿನ ಮಕ್ಕಳನ್ನು ರೇಷನ್ ಕಾರ್ಡ್ಗೆ ಸೇರಿಸೋದಕ್ಕೆ ಮಗುವಿನ ಆಧಾರ್ ಕಾರ್ಡು, ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಸಾಕು, ಕ್ಯಾಸ್ಟ್ ಇನ್ಕಮ್ ಏನೂ ಅವಶ್ಯಕತೆ ಇರೋದಿಲ್ಲ. ಅದೇ 5 ವರ್ಷದ ಮೇಲೆ ಮಕ್ಕಳನ್ನು ರೇಷನ್ ಕಾರ್ಡ್ಗೆ ಸೇರಿಸೋದಕ್ಕೆ ಆಧಾರ್ ಕಾರ್ಡು, ನಂತರ ಕ್ಯಾಸ್ಟ್ ಇನ್ಕಮ್ ಬೇಕಾಗುತ್ತೆ. ಅದು ದೊಡ್ಡ 5 ವರ್ಷದ ಮೇಲೆ ಯಾರ್ದಾಗಿದ್ರೂ ಸಹ ಆಧಾರ್ ಕಾರ್ಡು, ಕ್ಯಾಸ್ಟ್ ಇನ್ಕಮ್ ಇದ್ದರೆ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡ್ಬೋದು. ಅದೇ ರೀತಿಯಾಗಿ ರೇಷನ್ ಕಾರ್ಡಿಂದ ಡಿಲೀಟ್ ಮಾಡೋದಕ್ಕೆ ರೇಷನ್ ಕಾರ್ಡಲ್ಲಿ ಯಾರನ್ನ ಡಿಲೀಟ್ ಮಾಡಬೇಕು ಅಂತ ಅನ್ಕೊತಾ ಇದ್ರು ಅವರು ಬಿಟ್ಬಿಟ್ಟು ಬೇರೆಯವ್ರು ಹೋಗ್ಬಿಟ್ಟು ತಂದ್ಕೊಟ್ರೆ ರೇಷನ್ ಕಾರ್ಡಿಂದ ಡಿಲೀಟ್ ಮಾಡ್ಬೋದು. ನಂತರ ರೇಷನ್ ಶಾಪನ್ನು ಚೇಂಜ್ ಮಾಡ್ಬೋದು. ಅದೇ ರೀತಿಯಾಗಿ ಕುಟುಂಬದ ಮುಖ್ಯಸ್ಥರನ್ನು ಬದಲಾವಣೆ ಮಾಡ್ಬೋದು. ಸೊ ಇವೆಲ್ಲ ಚೇಂಜ್ ಮಾಡೋದಕ್ಕೆ ಕೊನೆಯ ದಿನಾಂಕ ಯಾವತ್ತಪ್ಪ ಅಂತ ಅಂದರೆ ಆಗಸ್ಟ್ 10ನೇ ತಾರೀಕುವರೆಗೂ ಕೊಟ್ಟಿದ್ದಾರೆ. ಆಗಸ್ಟ್ 10 ಬೆಳಿಗ್ಗೆ 10ರಿಂದ ಹಿಡಿದು ನೈಟ್ 9 ಗಂಟೆವರೆಗೂ ಸರ್ವರ್ ಇರುತ್ತೆ. ಆ ಟೈಮಲ್ಲಿ ನೀವು ರೇಷನ್ ಕಾರ್ಡ್ಗೆ ಸೇರಿಸೋದಾಗಿರ್ಬೋದು, ರೇಷನ್ ಕಾರ್ಡಿಂದ ಡಿಲೀಟ್ ಮಾಡೋದಾಗಿರ್ಬೋದು, ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಏನು ಬೇಕಾದರೂ ಮಾಡ್ಕೋಬಹುದು. ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಂಡಾಗ ನಿಮಗೆ ಸೈಬರ್ ಸೆಂಟರ್ ಅವರು ಒಂದು ಅಕ್ನಾಲಜ್ಮೆಂಟನ್ನು ಕೊಟ್ಟಿರ್ತಾರೆ. ಅದನ್ನು ನೀವು ಫುಡ್ ಆಫೀಸ್ಗೆ ಎತ್ಕೊಂಡು ಹೋಗ್ಬಿಟ್ಟು ಅಪ್ರೂವಲ್ ಮಾಡಿ ಅಂತ ಕೇಳಿದಾಗ ಸೊ ಅವ್ರು ಹೇಳ್ತಾರೆ ಇನ್ನೂ ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಸೊ ಯಾವ ಡೇಟಿಂದ ಬಿಡ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆವತ್ತು ನಿಮ್ದೊಂದು ಅಕ್ನಾಲಜ್ಮೆಂಟನ್ನು ಎತ್ಕೊಂಡೋದ್ರೆ ಅಲ್ಲೇ ನಿಮಗೆ ಹೊಸ ಕಾರ್ಡನ್ನು ಕೊಡ್ತಾರೆ. ಅಂದರೆ ನೀವು ರೇಷನ್ ಕಾರ್ಡ್ಗೆ ಯಾರನ್ನಾದರೂ ಸೇರಿಸಿದ್ರೆ ಅಥವಾ ರೇಷನ್ ಕಾರ್ಡಿಂದ ಡಿಲೀಟ್ ಮಾಡಿದರೆ ಆ ಡಿಲೀಟ್ ಮಾಡಿರ್ತಕ್ಕಂಥ ಹೊಸ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ಗೆ ಸೇರಿಸಿರ್ತಕ್ಕಂಥ ಹೊಸ ರೇಷನ್ ಕಾರ್ಡ್ ಆಗಿರ್ಬೋದು ಫುಡ್ ಆಫೀಸಲ್ಲಿ ಕೊಡ್ತಾರೆ. ಸೊ ಯಾವ ಡೇಟಿಂದ ಕೊಡ್ತಾರಪ್ಪ ಅಂತ ಅಂದರೆ ಇದೇ ತಿಂಗಳು 16ರಿಂದ ನೀವು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅರ್ಜಿಯನ್ನು ಸಲ್ಲಿಸಿದರೆ ಅಂಥವ್ರಿಗೆ ರೇಷನ್ ಕಾರ್ಡ್ಗಳನ್ನು ನಿಮ್ಮ ಒಂದು ಫುಡ್ ಆಫೀಸಲ್ಲೇ ಕೊಡ್ತಾರೆ, ನಿಮ್ಮ ತಾಲೂಕು ಅಥವಾ ಜಿಲ್ಲಾ ಫುಡ್ ಆಫೀಸಲ್ಲೇ ಕೊಡ್ತಾರೆ. 16ರಿಂದ ಪ್ರಾರಂಭ ಆಗುತ್ತೆ ರೇಷನ್ ಕಾರ್ಡ್ ತಿದ್ದುಪಡಿ ಅಪ್ರೂವಲ್ ಮಾಡುವಂಥದ್ದು. ಏನು ನಿಮಗೆ ಅಕ್ನಾಲಜ್ಮೆಂಟ್ ಕೊಟ್ಟಿರ್ತಾರೆ, ಆ ಒಂದು ಅಕ್ನಾಲಜ್ಮೆಂಟನ್ನು 16ರಿಂದ ನೀವು ನಿಮ್ಮ ಫುಡ್ ಆಫೀಸ್ಗೆ ಎತ್ಕೊಂಡೋದ್ರೆ ಅಲ್ಲಿ ನಿಮಗೆ ಬೇರೆ ಕಾರ್ಡನ್ನು ಕೊಡ್ತಾರೆ. ಅದೇ ರೀತಿಯಾಗಿ ತುಂಬ ಜನ ರೇಷನ್ ಕಾರ್ಡಿಂದ ಡಿಲೀಟ್ ಮಾಡಿಸಿದ್ರ, ಯಾಕಪ್ಪ ಅಂತ ಅಂದರೆ ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ಹೊಸ ರೇಷನ್ ಕಾರ್ಡು ಈ ತಿಂಗಳು ಆಗಸ್ಟ್ 1 ಮತ್ತು 2ನೇ ತಾರೀಕು ಬಿಟ್ಟಿದ್ರು. ಆದರೆ ಸರ್ವರ್ ಸಮಸ್ಯೆ ಇತ್ತು, ಸರಿಯಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟು ಯಾವಾಗ ಬಿಡ್ತಾರಪ್ಪ ಹೊಸ ರೇಷನ್ ಕಾರ್ಡ್ ಅಂತ ಅಂದರೆ ಸೊ ತಿದ್ದುಪಡಿ ಏನಿದೆ ಆಗಸ್ಟ್ 10ನೇ ತಾರೀಕುವರೆಗೂ, ಆ ಡೇಟ್ ಕ್ಲೋಸ್ ಆದಮೇಲೆ ಹೊಸ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರುತ್ತೆ. ಆಗ ನಾನು ನಿಮಗೆ ಯಾವ ದಿನಾಂಕಕ್ಕೆ ಬಿಡ್ತಾರೆ, ಯಾವ ಸಮಯಕ್ಕೆ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನು ಕೊಡ್ತೀನಿ. ಸೊ ಸದ್ಯಕ್ಕೆ ಹೊಸ ರೇಷನ್ ಕಾರ್ಡ್ ಬಿಟ್ಟಿಲ್ಲ, ರೇಷನ್ ಕಾರ್ಡ್ ತಿದ್ದುಪಡಿ ಮಾತ್ರ ಬಿಟ್ಟಿದ್ದಾರೆ. ಸೊ ಇದು 10ನೇ ತಾರೀಕು ಕ್ಲೋಸ್ ಆದಮೇಲೆ ಹೊಸ ರೇಷನ್ ಕಾರ್ಡ್ ಬಿಡುವ ಅವಕಾಶಗಳಿದೆ. ಬಿಟ್ಟಾಗ ನಾನು ನಿಮಗೆ ಒಂದಿನ ಮುಂಚಿತವಾಗಿ ಈ ಸಮಯಕ್ಕೆ ಬಿಡ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮಾತ್ರ ನಿಮಗೆ ಆ ಒಂದು ಮಾಹಿತಿ ನಿಮಗೆ ಬರೋದಕ್ಕೆ ಅವಕಾಶ ಆಗುತ್ತೆ ನೋಟಿಫಿಕೇಷನ್ ಮುಖಾಂತರ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಏನಾದರೂ ನಿಮಗೆ ರೇಷನ್ ಕಾರ್ಡ್ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಸೊ ನಮ್ಮ ಒಂದು ಚಾನಲ್ನ ಫಾಲೋ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Bye, take care friends.